ಸ್ನೇಹಿತರೆ ನಮಸ್ಕಾರ.
ಮತ್ತು ಅಮೃತ ಸ್ವಾಭಿಮಾನಿ ಕುರಿಗಾಯಿ ಯೋಜನೆ ಅಂತೇಳಿ ಸುಮಾರು 1,75,000 ರೂಪಾಯಿಗಳಲ್ಲಿ 45,000, 43,500, 45,000ದಷ್ಟು ಹಣವನ್ನು ರಾಜ್ಯ ಸರ್ಕಾರ ಸಬ್ಸಿಡಿ ಇದೆ ರೂಪದಲ್ಲಿ ಕೊಡ್ತೈತೆ.
ಹ್ಞೂ ಸರ್. ಅಮೃತ ಕುರಿಗಾಯಿ ಯೋಜನೆ ಸರ್, ಸ್ವಾಭಿಮಾನಿ ರೀ.
ಸ್ವಾಭಿಮಾನಿ ಯೋಜನೆ ASKY ಅಮೃತ ಸ್ವಾಭಿಮಾನಿ ಕುರಿಗಾಯಿ ಯೋಜನೆ ಅಂತ ಇದರ ಹೆಸರು.
ಹಾಂ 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 ಸರ್.
ಇದರಲ್ಲಿ 1,75,000ದಲ್ಲಿ 20 ಕುರಿ ಒಂದು ಟಗರು ಅಥವಾ 20 ಮೇಕೆ ಒಂದು ಹೋತ ತಗೊಳ್ಳುವ ಯೋಜನೆ ಇದು.
ಹಾಂ
ಈ ಯೋಜನೆಯ ಪ್ರಯೋಜನ ಪಡ್ಕೋಬೇಕಾದ್ರೆ ಅವರು ಈಗಾಗಲೇ ನಮ್ಮಲ್ಲಿ ಕುರಿ ಮಂಡಳಿ ಅಂತಿದೆ ಅಥವಾ ಮೇಕೆ ಮಂಡಳಿ ಅಂತಿದ್ದಾವೆ, ಅಲ್ಲಿ ನೋಂದಣಿ ಮಾಡಿಕೊಂಡಿರ್ತಕ್ಕಂಥ ಕೋಆಪ್ರೇಟಿವ್ ಸೊಸೈಟಿ ಇರಬೇಕು.
ಹಾಂ. ಓ, ಅರ್ಥ ಆಗಲಿಲ್ಲ ಸರ್. ಕೋಆಪ್ರೇಟಿವ್ ಸೊಸೈಟಿ ಅವ್ರದ್ದು ಇರ್ಬೇಕು ರೀ ಅಲ್ಲಿ?
ಕುರಿ ಮತ್ತು ಉಣ್ಣೆ ಅಭಿವೃದ್ಧಿ ಕೋಆಪ್ರೇಟಿವ್ ಸೊಸೈಟಿ ಅಂತಗಳಂತ ಏನಿರ್ತವೆ, 3 ವರ್ಷ ನಮ್ಮದು ಶೀಪ್ ಬೋರ್ಡ್ ಅಂತೇಳಿ ಸರ್ಕಾರದ್ದು ಒಂದು ಮೇಕೆ ಮಹಾಮಂಡಳಿ ಮತ್ತು ಶೀಪ್ ಬೋರ್ಡ್ ಅಂತ 2 ಅಂಗ ಅದಾವೆ.
ಹಾಂ ಹಾಂ ಹಾಂ, ಅದು
ಇಲ್ಲಿ ಅವರು ನೋಂದಣಿ ಮಾಡ್ಕೊಂಡಿರ್ಬೇಕು ನಮ್ಮ ಹತ್ರ,
ಆ ವ್ಯಕ್ತಿಗಳು
ಆ ಸೊಸೈಟಿಯವರು ಕೋಆಪ್ರೇಟಿವ್ ಸೊಸೈಟಿಗಳದಾವೆ.
ಹಾಂ ಹ್ಞೂ ಹಾಂ
ಈಗ ಧಾರವಾಡದಲ್ಲಿ ಒಂದು ಹುಬ್ಳಿ ಐತೆ ಗರಗ್ ಅಂತ. ಗರಗ್ ಹುಬ್ಳಿಯಾಗ ಎಷ್ಟು ಜನ ಕುರಿಗಾರ ಅದಾರ ಅವ್ರು ಒಂದು ಸೊಸೈಟಿ ಮಾಡ್ಕೊಂಡಿರ್ತಾರೆ, ಕುರಿ ಮತ್ತು ಉಣ್ಣೆ ಅಭಿವೃದ್ಧಿ ಸೊಸೈಟಿ, ಕನಕದಾಸ ಸೊಸೈಟಿ ಅಂತ ಮಾಡ್ಕೊಂಡಿರ್ತಾರೆ.
ಹಾಂ ಹಾಂ ಕರೆಕ್ಟ್. ಹಾಂ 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 ಹಾಂ
ಅದರಲ್ಲಿ 100 ಜನ, 200 ಜನ, 300 ಜನ ಮೆಂಬರ್ಸ್ ಇರ್ತಾರೆ.
ಹಾಂ ಹಾಂ
ಆ ಮೆಂಬರ್ ಒಳಗೆ 10 ಮಂದಿ 20 ಮಂದಿ ಆಯ್ಕೆ ಮಾಡಿ ಅರ್ಹ ಫಲಾನುಭವಿ ಯಾರು ಸಾಲ ಮರುಪಾವತಿ ಮಾಡೋಕೆ ಅವರಿಗೆ ಸಾಮರ್ಥ್ಯ ಐತೆ ಅಂಥವ್ರನ್ನ ಅಧ್ಯಕ್ಷರು ಮತ್ತು ಸೆಕ್ರೆಟ್ರಿ ಅವರೇ ಆಯ್ಕೆ ಮಾಡ್ತಾರೆ.
ಹ್ಞೂ ಸೊಸೈಟಿ ಅವರ ಆಯ್ಕೆ ಮಾಡ್ತಾರೆ.
ಆಯ್ಕೆ ಮಾಡಿ ನಮಗೆ ಕೊಟ್ಟಿರ್ತಾರೆ. ಅದರೊಳಗೆ ನಾವು ಅಂಥವ್ರಿಗೆ 45,000 ಸಬ್ಸಿಡಿ, 45,000 ಇವ್ರ ವಂತಿಕೆ, ಇನ್ನು 90,000 NCDCಯಿಂದ ಬರ್ತಕ್ಕಂಥ ಸಾಲ.
ಹ್ಞೂ ಹ್ಞೂ ಅಂದರೆ ಇದು ಕುರಿ ಆಲ್ರೆಡಿ ಕುರಿಗಳಿದ್ದವ್ರಿಗೆ, ಮೇಕೆ ಇದ್ದವ್ರಿಗೆ,
ಹೊಸ ಕುರಿ ಖರೀದಿ ಮಾಡೋಕ್ಕಿದು,
ಹಾಂ ಕೊಡೋ, ಹಾಂ ಇದ್ದವ್ರಿಗೆಲ್ಲ, ಹಾಂ
ಮೇಕೆ ಮತ್ತು ಕುರಿ ಖರೀದಿ ಮಾಡೋಕ್ಕಿದು ಅಂಥವ್ರಿಗೆ.
ಹಾಂ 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 ಹಾಂ
ಆದರೆ ಎಲ್ಲರೂ ನನಗೂ ಬೇಕಂತ ಬಂದರೆ ಕೊಡೋಕ್ಕಾಗಲ್ಲ.
ಹ್ಞೂ
ಇದ್ರಾಗ ಅವರು ಯಾವ್ಯಾವ ಜಿಲ್ಲೆಯಲ್ಲಿ, ತಾಲೂಕುಗಳಲ್ಲಿ, ಹುಬ್ಳಿಗಳಲ್ಲಿ ಕೋಆಪ್ರೇಟಿವ್ ಆ್ಯಕ್ಟ್ನಲ್ಲಿ ಸಹಕಾರ ಸಂಘಗಳೇನಿರ್ತಾವೋ ಅಂಥ ಕೋಆಪ್ರೇಟಿವ್ ಸೊಸೈಟಿ ಮೆಂಬರ್ಸ್ ಇರಬೇಕು ಅವರು.
ಹಾಂ ಹಾಂ ಹಾಂ
ಅದು ಕುರಿ ಮತ್ತು ಉಣ್ಣೆಗೆ ಸಂಬಂಧಿಸಿದ್ದಿರಬೇಕು.
ಹ್ಞೂ
ಆ ಸೊಸೈಟಿ ಈಗಾಗಲೇ 3 ವರ್ಷಕ್ಕಿಂತ ಹೆಚ್ಚಿಗೆ ಅದರದ್ದು ಆಯುಷ್ಯ ಆಗಿರಬೇಕು.
ಹಾಂ ಹಾಂ.
ಮತ್ತು ಅವರು ನಮ್ಮಲ್ಲಿ ನೋಂದಣಿ ಮಾಡಿಕೊಂಡವ್ರು ಇರಬೇಕು.
ಓ, ರಾಜ್ಯ ಮಟ್ಟದ ಸರ್ಕಾರದ ಇದಂತ ಈ
ಹಾಂ, ನಮ್ಮ ಸರ್ಕಾರದ ಉಣ್ಣೆ ಇದು ಕುರಿಗಳನ್ನು ಕುರಿಗಾರರ ಅಭಿವೃದ್ಧಿಗಾಗಿ ಒಂದು ಮಂಡಳಿಯನ್ನು ಮಾಡೈತಿ, ಬೋರ್ಡ್ ಮಾಡೈತಿ.
ಅಭಿವೃದ್ಧಿ ಮಂಡಳಿ ಒಳಗೆ. ಹಾಂ
ಆ ಬೋರ್ಡಲ್ಲಿ ಅವರು ಸಂಯೋಜನೆಗೊಂಡಿರಬೇಕು.
ಹಾಂ ಹಾಂ ಇಷ್ಟಾದ್ರೆ ಅವ್ರಿಗೆ ಇಷ್ಟು ಪ್ರೊವೈಡ್ ಮಾಡ್ತೀರಂತ ಸರ್.
ಹಾಂ, ಈ ಅವಾಗ ಅವರಿಗೆ 45 ಲಕ್ಷ ಸಬ್ಸಿಡಿ, 45 ಲಕ್ಷ ಅವ್ರು ಹಾಕ್ತಾರೆ, 90,000 ಸಾಲ, 1,75,000ದಾಗ 20 + 1 ಕುರಿ ಟಗರು ಅಥವಾ ಮೇಕೆ ಮತ್ತು ಹೋತ ಇವನು ಕೊಡಿಸ್ತಾರೆ. ಇದು ಒಂದು ಯೋಜನೆ. ಈ ರೈತ ಮಹಿಳಾ ಯೋಜನೆ, ಈ ಯೋಜನೆ ಆಗಿಂದ ಇನ್ನೂ ಕೆಲವು ಯೋಜನೆಗಳಿದ್ದಾವೆ ಸರ್ಕಾರದ್ದು. ಅವು ಈಗಾಗಲೇ ಇನ್ನೂ ಅದರ ಗುರಿಗಳು ನಮಗೆ
ಟಾರ್ಗೆಟ್ ಫಿಕ್ಸ್ ಮಾಡಿ
ಟಾರ್ಗೆಟ್ ಫಿಕ್ಸ್ ಆಗಿಲ್ಲ. ಬಂದಿಂದ ಅದನ್ನು ನಾವು ನಿಯಮಿತವಾಗಿ ಮಾಧ್ಯಮಗಳಲ್ಲಿ, ಎಸ್ಪೆಷಲಿ ನ್ಯೂಸ್ ಪ್ರಿಂಟಲ್ಲಿ ಕೊಡ್ತೀವಿ. ಅದನ್ನು ನೋಡಿಕೊಂಡು ಅಥವಾ ತಮಗೆ ಸಮೀಪ ಇರೋ ಪಶುವೈದ್ಯ ಏನು ನಮ್ಮ VDಗಳದಾವು, ಪಶುವೈದ್ಯಕೀಯ ಸಂಸ್ಥೆಗಳದಾವು, ಅವಕ್ಕೆ ನಾವು ವೆಟರ್ನರಿ ಡಿಸ್ಪೆನ್ಸರಿ ಅಂತೀವಿ, ಪ್ರೈವೇಟ್ PVC ಅಂತೀವಿ, ವೆಟರ್ನರಿ ಕ್ಲಿನಿಕ್ ಅಂತ, ವೆಟರ್ನರಿ ಹಾಸ್ಪಿಟಲ್ಸ್ ಅಂತ ಇರ್ತಾವೆ. ನಿಮ್ಮ ಸಮೀಪದ ಪಶು ವೈದ್ಯ ಡಾಕ್ಟ್ರನ್ನ, ಅವರು ವೆಟರ್ನರಿ ಡಾಕ್ಟ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಅವರು ಈ ಎಲ್ಲ ಮಾಹಿತಿ ಕೊಡ್ತಾರೆ. ಇದ್ರ ಜೊತೆಗೆ ಈಗ ನಮ್ಮಲ್ಲಿ ಬರೀ ಹೆಣ್ಣು ಕರು ಹುಟ್ಟಕ್ಕೆ ಏನು ಮಾಡಬೇಕೋ ಆ ಕೃತಕ ಗರ್ಭಧಾರಣೆ ಮಾಡಿದರೆ, ಯಾವ ಕಡ್ಡಿಯಿಂದ ಮಾಡಿದರೆ ಬರೀ ಹೆಣ್ಣು ಕರ ಹುಟ್ಟಬೇಕು, ಗಂಡು ಕರ ಹುಟ್ಟಂಗಿಲ್ಲ. ಇದಕ್ಕೆ ಸೆಕ್ಸ್ ಸಾರ್ಟೆಡ್ ಸೆಮೆನ್ ಅಂತಾರೆ. ಇದು ಸುಮಾರು 645 ರೂಪಾಯಿದಷ್ಟು ಅದರದ್ದು ಒಂದು ಕಡ್ಡಿದು ಕಾಸ್ಟ್ ಐತೆ. ಅದಕ್ಕೆ ಸರ್ಕಾರ 445ರಷ್ಟು ಸಬ್ಸಿಡಿ ಕೊಡುತ್ತೆ, 400 ಚಿಲ್ಲರೆ ಅಷ್ಟು. 250 ರೂಪಾಯಿ ರೈತರು ಭರಿಸ್ಬೇಕು.
ಅಂದರೆ ಇದು ಆಕಳ ಆಕಳ
ಆಕಳುಗಳಿಗೆ, ಎಸ್ಪೆಷಲಿ ಎಮ್ಮೆಗಲ್ಲ, ಆಕಳುಗಳಿಗೆ HF ಮತ್ತು ಜರ್ಸಿ ಏನಿರ್ತವೆ ಅವಕ್ಕೆ ಹೆಣ್ಣು ಕರಾನ ಹುಡ್ತಾವೆ.
ಕರೆಕ್ಟ್.
90%ಗಿಂತ ಹೆಚ್ಚಿಗೆ ಇದನ್ನು ಉಪಯೋಗ ಮಾಡಿದರೆ ಇಂಥ ಒಂದು ಇದು ಏನು ತಂತ್ರಜ್ಞಾನ ಮತ್ತು ಅದರದ್ದು ಇದು ನಮ್ಮಲ್ಲಿದೆ, ಅದರದ್ದು ಉಪಯೋಗ ಮಾಡಿಕೊಂಡ್ರೆ ಜನರಿಗೆ ಭಾಳ ಒಳ್ಳೇದಾಗ್ತೈತಿ.
ಮುಂದುವರೆದ ತಂತ್ರಜ್ಞಾನ ರೈತರಿಗೆ ಅನುಕೂಲ ಆಗಲಿ
ಅವರು ತಮ್ಮ ಆಕಳು ಬೆದೆಗೆ ಬಂದಾಗ ಕೃತಕ ಗರ್ಭಧಾರಣೆ ಮಾಡೋಕ್ಕೆ ಹೋದಾಗ ನಮಗೆ ಹೆಣ್ಣು ಕರ ಹುಟ್ಟುವಂಥದ್ದು ನೀವು ವೀರ್ಯನಳಿಕೆ ಉಪಯೋಗಿಸ್ರಿ, ಲಿಂಗ ನಿರ್ಧರಿತ ವೀರ್ಯನಳಿಕೆ ಅಂತೀವಿ ನಾವು ಅದಕ್ಕೆ ಕನ್ನಡದಾಗ, ಅದನ್ನೇ ಬಳಸ್ರಿ ಅಂತೇಳಿ ಕೇಳ್ಕೊಂಡ್ರೆ ಅದನ್ನೇ ಕೊಡ್ತಾರೆ. ಇದರಿಂದ ರೈತರಿಗೆ ಈಗ HF ಒಂದು ಗಂಡು ಕರ ಹುಟ್ಟಿದರೆ 2 ವರ್ಷ ಹಾಳಾದಂಗೆ ಅದು.
ಹೌದು ಹೌದು ಹೌದು.
ಅದು ಅದಕ್ಕೂ ಉಪಯೋಗ ಆಗೋದಿಲ್ಲ. ಅದ ಒಂದು ಹೆಣ್ಣು ಕರ ಹುಟ್ಟಿದ್ರೆ ಸುಮಾರು 80,000ದಿಂದ 1 ಲಕ್ಷ ರೂಪಾಯಿ ಅಸೆಟ್ ಆಗ್ತದೆ ಅದು.
ಮತ್ತು ಅದು ಚಾಲು ಆಗ್ತದೆ, ಉತ್ಪನ್ನ ಚಾಲು ಆಗ್ಬಿಡ್ತಾವಲ್ಲ.
ಆ ರೀತಿಯಾಗಿ ಇದು ಒಂದು ಹೊಸದಾಗಿ ಈಗ ನಾವು ಇದನ್ನು ಮಾಡ್ತಾ ಇರತಕ್ಕಂಥ ಯೋಜನೆ ಇದು.
ಯೋಜನೆ
ಇದನ್ನು ರೈತರಿಗೆ ಅನುಕೂಲ ಆಗಲಿ ಅಂತ ಹೇಳಿ
ಇದನ್ನು ನಿಮ್ಮ ಪಶು
ಎಲ್ಲ ಸಂಸ್ಥೆಯಲ್ಲಿ ಲಭ್ಯ ಐತೆ ನಮ್ಮ ಧಾರವಾಡ ಜಿಲ್ಲೆಯಲ್ಲಿ, ಉಳಿದ ಜಿಲ್ಲೆದಾಗೂ ಕೊಟ್ಟಿದ್ದಾರೆ. ನಾವು ಈಗ ಮೊದಲಿಂದ ಏನು ಕನ್ವೆನ್ಷನಲ್ ಸೆಮೆನ್ ಇತ್ತು, ಕನ್ವೆನ್ಷನಲ್ ವೀರ್ಯ ನಳಿಕೆಗಳಲ್ಲಿ ಗಂಡರ ಹುಟ್ಟಬೋದು, ಹೆಣ್ಣರು ನಮ್ಮ ಕೈಯಾಗಿದ್ದಿಲ್ಲ, ಅದು 50% ಚಾನ್ಸ್ ಇತ್ತು.
ಅದನ್ನು ಸರಿಪಡಿಸಿ ಈಗ ಹೆಣ್ಣು ಕರ ಅಷ್ಟೇ ಹುಟ್ಬೇಕು. More than 90% success rate ಐತಿ.
ಹೌದೇನು ರೀ? ಹಾಂ ಹಾಂ, ವೆರಿ ಗುಡ್.
ಅದರಲ್ಲಿ ಹೆಣ್ಣು ಕರ ಹುಟ್ಟುವಂಥದ್ದು ಇದನ್ನು ಉಪಯೋಗ ಮಾಡ್ಕೋಬೇಕು ಎಲ್ಲರೂ.
ಮತ್ತು ಯಾವ ಯೋಜನೆ ಸರ್ ಈ ಸದ್ಯಕ್ಕೆ ಇಷ್ಟಿರುವಂಥವು?
ಈ ಸದ್ಯಕ್ಕೆ ಈಗ ಚಾಲ್ತಿಯಲ್ಲಿರೋದು ಸಕ್ಸಸ್ ಸಾರ್ಟೆಡ್ 7 ಅಂತಿದೆ.
ಹ್ಞೂ
ಇದಲ್ಲದೆ ನಾವು ಮೇವಿನ ಬೀಜವನ್ನು, ಬಿತ್ತನೆ ಬೀಜಗಳನ್ನು ಕೊಡ್ತಾಯಿದ್ದೀವಿ.
ಹ್ಞೂ
ರೈತರು ಅವನ್ನ ತಮ್ಮ ಪಶುವೈದ್ಯಕೀಯ ಹತ್ತಿರದ ಪಶುವೈದ್ಯಕೀಯ ಸಂಸ್ಥೆಗೆ ಹೋಗಿ ಪಡೆದುಕೊಂಡು ಬಿತ್ತನೆ ಮಾಡಿ ಮೇವನ್ನು ಬೆಳೆದ್ರೆ ಹಸಿ ಮೇವನ್ನು ತಮ್ಮ ದನ ಕರುಗಳಿಗೆ ಸಾಕಷ್ಟು ಇದು ಆಗ್ತೈತಿ. ಯಾಕಂದ್ರೆ ಈಗ ಹೈನುಗಾರಿಕೆಯಲ್ಲಿ ಅವರಿಗೆ 65%, 65ಕ್ಕಿಂತ ಹೆಚ್ಚಿಗೆ ಬಂಡವಾಳ ಏನಿದೆ ಅದು ಬರೀ ಮೇವಿಗಾಗಿ ಹೋಗ್ತಾ ಇದೆ.
ಹಾಂ
ಮೊದಲಿನಗಿಂತ ಮೇವಿನ ರೇಟು ಭಾಳಷ್ಟು ಹೆಚ್ಚಾಗಿಬಿಟ್ಟಿದೆ.
ಹ್ಞೂ
ಅದಕ್ಕೆ ರೈತರು ಹೈನುಗಾರಿಕೆಯಿಂದ ವಿಮುಖ ಆಗ್ತಿದ್ದಾರೆ, ಅದರಿಂದ ದೂರ ಆಗ್ತಿದ್ದಾರೆ.
ಹ್ಞೂ ಹ್ಞೂ ಓ, ತುಟ್ಟಿ ಅಣ್ಣಾರ. ಹ್ಞೂ
ಮೇವು ತುಟ್ಟಾಗಿದ್ದಕ್ಕೆ ಹಿಂದೆ ಸರಿತಾ ಇದ್ದಾರೆ.
ಹ್ಞೂ
ಅದಕ್ಕೆ ಸರ್ಕಾರ ಏನು ಮಾಡೈತಿ, ಮೇವಿನ ಬೀಜ ಕೊಟ್ಟಿದೆ.
ಹ್ಞೂ
ಮೇವಿನ ಬೀಜಗಳನ್ನು ಸದುಪಯೋಗ ಪಡ್ಕೊಂಡು ಅವರು ಮೇವು ಬೆಳೆದದ್ದಾದ್ರೆ ಅದರೊಳಗೆ ಗೊಂಜಾಳ ಮೇವಿನ ಬೀಜ ಐತಿ, ಆಮೇಲೆ ಜೋಳದ ಮೇವು ಐತಿ.
ಯಾವ ಮೇವು ಒಂದು ಬೀಜ ಅದಾವೆ ಸರ್? ಹ್ಞೂ ಹ್ಞೂ
ಅದನ್ನು ನೀವು ಬೆಳೆದು ಹಸಿ ಮೇವು ಕಟ್ ಮಾಡಿಕೊಂಡು ಮತ್ತೆ ನೀರು ಬಿಟ್ಟರೆ ಅಥವಾ ಮಳೆ ಆದ್ರೆ ಮತ್ತೆ ಚಿಗಿತೈತೆ ಅದು.
ಮತ್ತೆ ಸಿಗ್ತೈತೆ. ಹಾಂ ಹಾಂ.
ಅದಕ್ಕೆ ಮಲ್ಟಿಕ್ರಾಪ್ ಇದು ನಂತರ ಫಾಡರ್ ಸೀಡ್ಸ್ ಅದು ಐತೆ, ಅಲಸಂದಿ ಐತೆ, ಮತ್ತು ಸಜ್ಜೆ.
ಹ್ಞೂ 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 ಹ್ಞೂ
ಈ 4 ಥರದ ಮೇವಿನ ಬೀಜಗಳನ್ನು ನಾವು ಕೊಟ್ಟಿದ್ದೀವಿ. ಇದರದ್ದು ರೈತ ಬಾಂಧವರು ಪ್ರಯೋಜನ ಪಡ್ಕೋಬೇಕಿದು.
ಓ, ಒಳ್ಳೆ ಸರ್.
ಹ್ಞೂ
ನೀವು ಎಲ್ಲ ಯೋಜನೆಗಳನ್ನು, ರೈತರಿಗೆ ಸಂಬಂಧಪಟ್ಟ ಯೋಜನೆಗಳನ್ನು ಸಾಕಷ್ಟು ಯಾವ ರೀತಿ ಉಪಯೋಗ ತೊಗೋಬೇಕು ಅನ್ನೋದನ್ನು ಹೇಳಿದ್ರಿ ಸರ್.
ಹ್ಞೂ
ಬಟ್ ನಿಮ್ಮ ವ್ಯಾಪ್ತಿಯೊಳಗೆ ಸರ್, ನಿಮ್ಮ ಜಿಲ್ಲಾದಾಗ ಈ NLM EDP ಸ್ಕೀಮ್ನೊಳಗೆ ಎಷ್ಟು ಮಂದಿ ಅರ್ಜಿ ಬಂದಿದ್ದು ಸರ್ ನಿಮ್ಗೆ?
ಹ್ಞೂ ಹ್ಞೂ ಹ್ಞೂ
ಎಷ್ಟು ಮಂದಿ ಅವ್ರಿಗೆ ಈಗಾಗಲೇ ಸಬ್ಸಿಡಿ ಅವ್ರಿಗೆ ಜಮಾ ಆಗಿದೆ ಸರ್?
217ಕ್ಕಿಂತ ಹೆಚ್ಚಿಗೆ ಅರ್ಜಿಗಳನ್ನು ರೈತರು ಪೋರ್ಟಲಲ್ಲಿ ಹಾಕಿದ್ದಾರೆ.
ಹಾಂ ಸರ್.
ಈ ಅರ್ಜಿಯನ್ನು ನೀವು ಯಾರಿಗೂ ಕೊಡೋ ಅವಶ್ಯಕತೆ ಇಲ್ಲ.
ಹಾಂ ಸರ್.
ಗೂಗಲ್ಗೆ ಹೋಗಿ ಉದ್ಯಮ ಮಿತ್ರ ಅಂಥೇಳಿ NLM national live stock mission ಅಂತ ಹೊಡೆದ್ರೆ ಅಲ್ಲಿ ಓಪನ್ ಆಗ್ತೈತಿ.
ಹ್ಞೂ ಹ್ಞೂ
ಅಪ್ಲೈ ಫಾರ್ ಲೋನ್ ಅಂತಿದೆ.
ಹ್ಞೂ
ಇದನ್ನು ನೀವು ಅಲ್ಲಿರ್ತಕ್ಕಂಥ ಇನ್ಸ್ಟ್ರಕ್ಷನನ್ನು ಫಾಲೋ ಮಾಡಿ ಅಪ್ಲೈ ಫಾರ್ ಲೋನ್ ಅಂತ ಮಾಡಿದರೆ ನಿಮಗೆ ಅದು ಯಾವ ರೀತಿ ನಿಮ್ಮ ಇದನ್ನು ಅಪ್ಲಿಕೇಶನ್ ಹಾಕಬೇಕು ಅನ್ನೋದನ್ನು ವಿವರವಾಗಿ ಅಲ್ಲಿ ಇದೆ ವಿವರಗಳ.
ಹ್ಞೂ
ಅದನ್ನ ಓನ್ಲಿ ಅದರೊಳಗೆ ಯೋಜನೆಯನ್ನು ರೂಪಿಸ್ತಕ್ಕಂಥ ಪ್ರೊಜೆಕ್ಟ್ ರಿಪೋರ್ಟ್ ಅಂತ ಬರುತ್ತೆ, ಫೈನಲ್ ಪ್ರೊಜೆಕ್ಟ್ ರಿಪೋರ್ಟ್ ಡ್ರಾಫ್ಟ್.
ಹಾಂ ಹ್ಞೂ ಹ್ಞೂ
ಅದಕ್ಕೆ ಆ ಪ್ರೊಜೆಕ್ಟ್ ರಿಪೋರ್ಟನ್ನು ನಾವು ಪಶುವೈದ್ಯರಿಂದ ನೀವು ಅದನ್ನು ರೆಡಿ ಮಾಡಿ ತೊಗೋಬೇಕು.
ತೊಗೋಬೇಕು.
ಅದನ್ನು ಬಿಟ್ಟರೆ ಉಳಿದದ್ದು ನಿಮ್ಮಷ್ಟಕ್ಕೆ ನೀವೇ ಸ್ವಂತವಾಗಿ ನಿಮಗೆ ಮೊಬೈಲ್ ಆಪ್ರೇಟ್ ಮಾಡೋಕ್ಕೆ ಬರ್ತಿದ್ರೆ ಅದನ್ನು ಈ ಅಪ್ಲಿಕೇಶನ್
ಮಾಡೋ ಸಲುವಾಗಿ ಒಬ್ಬ NGO ಸಂಸ್ಥೆಗಳು ಹುಟ್ಕೊಂಡಾರ ಸರ್.
ಅಲ್ಲ, ಅವರು ಹುಟ್ಕೊಂಡಿದ್ದಾರೆ. ಯಾಕಂದ್ರೆ ನಿಮಗೆ ಅದು ಪೂರ್ಣವಾಗಿ ನಿಮ್ಮ ಸ್ವಂತಕ್ಕೆ ಮಾಡೋಕ್ಕೆ ಬರ್ತಾ ಇಲ್ಲ.
ಗೊತ್ತಿಲ್ಲ ಅಂತ.
ಅದಕ್ಕೆ ಅವರು ಮತ್ತು ಈಗ PMFME ಅಂಥೇಳಿ ಒಂದು ಸ್ಕೀಮ್ ಐತೆ, ಪ್ರೈಮ್ ಮಿನಿಸ್ಟರ್ ಇದು ಮೈಕ್ರೋ ಫುಡ್ ಪ್ರೊಸೆಸಿಂಗ್ ಯೂನಿಟ್ಸ್ ಸಲುವಾಗಿ ಅವರಿಗೆ ಸಹಾಯ ಮಾಡಲಿ ಅಂತ.
ಹಾಂ ಹ್ಞೂ ಹ್ಞೂ ಸರ್. ಹ್ಞೂ
ಅಲ್ಲಿ ಏನು ಮಾಡಿದಾರಂದರೆ ಡಿಸ್ಟ್ರಿಕ್ಟ್ ರಿಸೋರ್ಸ್ ಪರ್ಸನ್ ಅಂಥೇಳಿ ಜನರನ್ನ ತರಬೇತಿ ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಅವರಿಗೆ ಸರ್ಕಾರನ ಅಪ್ಲಿಕೇಶನ್ ಹಾಕುವಾಗ 10,000, ಕಂಪ್ಲೀಟ್ ಆಗಿಂದ 10,000 ಆ ಹಣವನ್ನು ನೀಡ್ತತಿ DRP, ಗೌರ್ಮೆಂಟಾಗಿ ಕೊಡ್ತೈತಿ.
ಓಹೋ, ಗೌರ್ಮೆಂಟೇನ ಕೊಡ್ತದ್ರಿ?
ಈ NLMನಾಗ ಆ ಪ್ರಾವಿಷನ್ ಇಲ್ಲಲ್ಲ, ಅದಕ್ಕೆ ನೀವು ಆ DRPಗಳ ಹತ್ರ ಹೋದ್ರೆ ಅವರ ಸಹಾಯ ಪಡ್ಕೊಂಡ್ರೆ ಅವ್ರು ನಿಮಗೆ ತಮ್ಮ ಇದನ್ನು ಚಾರ್ಜ್ ಮಾಡ್ತಾರೆ.
ಓಹೋ. ಹ್ಞೂ ಚಾರ್ಜ್ ಮಾಡ್ತಾರೆ. ಅಡ್ಡಿಲ್ಲ.
ನೀವೇ ಸ್ವಂತ ಮಾಡಿದರೆ ಪ್ರೊಜೆಕ್ಟ್ ರಿಪೋರ್ಟ್ ನಾವು ಫ್ರೀ ಕೊಡ್ತೀವಿ, ನೀವೇ ಸ್ವಂತ ಮಾಡಿದರೆ ನಿಮಗೆ ಯಾವುದೇ ರೀತಿಯ ಚಾರ್ಜ್ ಬರೋದಿಲ್ಲ.
ಹ್ಞೂ ಸರ್, ಇದೇನು ಸ್ಕೀಮ್ ಐತಲ್ಲ NLME EDP scheme ಐತಲ್ಲ ಸರ್, ಇದನ್ನು ಹಾಸಿಲ್ ಮಾಡ್ಕೋಬೇಕಾದ್ರೆ ರೈತರು?
ಇದಕ್ಕೆ ಅರ್ಜಿ ಸಲ್ಲಿಸಬೇಕಾದ್ರೆ Aadhaar card, PAN card, training certificate, experience certificate, bank statement, caste certificate, ಆಮೇಲೆ ಅಪ್ಲಿಕೆಂಟ್ ಶೇರ್ ಅಂದ್ರೆ ತಮ್ಮ ವಂತಿಗೆ ಹಣ, ಇವಿಷ್ಟೂ ತಾವು ತಯಾರಿಟ್ಕೊಂಡು ಈ ಅಪ್ಲಿಕೇಶನನ್ನು ಹಾಕ್ಬೋದು.
ಹಾಂ sir. ಹಾಂ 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 ಪ್ರೊಜೆಕ್ಟ್ ರಿಪೋರ್ಟನ್ನು ಯಾರು ನೀವು ಮಾಡಿಕೊಡ್ತೀರಿ?
ಪ್ರೊಜೆಕ್ಟ್ ರಿಪೋರ್ಟನ್ನು ಅವರ ಪಶುವೈದ್ಯಾಧಿಕಾರಿಗಳ ಏನು ಸಮೀಪ ಇರ್ತಾರೆ ಅವರು ತಯಾರು ಮಾಡಿ ನಮ್ಮ ಡಿಪಾರ್ಟ್ಮೆಂಟಿಂದ ಮಾಡಿಕೊಡ್ತಾರೆ.
ಅದು ಅಂದ್ರೆ ನಿಮ್ಮ ಡಿಪಾರ್ಟ್ಮೆಂಟ್ ಇದಾವೆ. ಟ್ರೈನಿಂಗ್ ಯಾವಾಗ ಯಾವಾಗ ಎಲ್ಲಿ ಕೊಡ್ತಾರೆ ಸರ್? ಯಾವಾಗ?
2 ದಿನದ ತರಬೇತಿ ಕೇಂದ್ರವನ್ನು ನಮ್ಮ ಟ್ರೈನಿಂಗ್ ಸೆಂಟರ್ನಾಗ ಕೊಡ್ತೀವಿ.
ಹಾಂ
ಅದನ್ನು ತಿಂಗ್ಳದಾಗ ಒಂದು ಸಲ, 2 ತಿಂಗಳಿಗೆ ಒಂದು ಸಲ ಕೊಡ್ತಿರ್ತೀವಿ. ನೀವು ನೋಂದಣಿ ಮಾಡ್ಕೋಬೇಕು.
ಹಾಂ
ಎಕ್ಸ್ಪೀರಿಯನ್ಸ್ ಸರ್ಟಿಫಿಕೇಟು ನಿಮ್ಮಲ್ಲಿ ಯಾರು ಪಶು ವೈದ್ಯಾಧಿಕಾರಿಗಳಿದ್ದಾರೆ ಅವರೇ ಕೊಡ್ತಾರೆ.
ಹ್ಞೂ ಅಂದ್ರೆ ಅವರಲ್ಲಿ ಇದನ್ನು ಅಂದ್ರೆ ನೀವು ಟ್ರೈನಿಂಗ್ ಹಾಜರಾದ್ರೆ ಆಗಿ.
ಟ್ರೈನಿಂಗ್ ಹಾಜರಾದದಕ್ಕೆ ಟ್ರೈನಿಂಗ್ ಸರ್ಟಿಫಿಕೇಟ್ ಕೊಡ್ತಾರೆ.
ಹಾಂ ಹಾಂ
ಅನುಭವ ಇವರಿಗೆ ಕುರಿ ಸಾಕಾಣಿಕೆ ಅನುಭವ ಐತಿ ಅಂತ ನಿಮ್ಮ ಪಶು ವೈದ್ಯಾಧಿಕಾರಿ ಕೊಡ್ತಾರೆ.
ಎಕ್ಸ್ಪೀರಿಯನ್ಸ್. ಹಾಂ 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 ಇಷ್ಟೆಲ್ಲ ತೆಗೆದುಕೊಂಡು ಆಮೇಲೆ ಎಷ್ಟು ಎಕರೆ ಜಮೀನು ಇರ್ಬೇಕಂತ ಏನಾದ್ರು ಕಂಡೀಷನ್ ಐತೆ ಸರ್ ಅವಕ್ಕೆ?
ಸುಮಾರು 5 ರಿಂದ 6 ಎಕರೆ. ನೀವು ಸ್ವಂತವಾಗಿ ನೀವು ಎಷ್ಟು ಕುರಿ ಹಾಕವೋ ಅದಕ್ಕೆ ಮೇವು ಬೆಳ್ಕೊಳ್ಳೋಕೆ ಎಷ್ಟು ಬೇಕೋ ಅಷ್ಟು.
ಹಾಂ ಹಾಂ
ಮತ್ತು ಒಂದು ಕುರಿಗೆ ಸುಮಾರು 17 ಸ್ಕ್ವೇರ್ ಫೀಟ್ ಅಷ್ಟು ಜಾಗ, 17 ಚದರ್ ಅಡಿ ಅಷ್ಟು ಜಾಗ ಬೇಕು ಒಂದು ಕುರಿಗೆ.
ಯಾವುದು? ಹ್ಞೂ ಹಾಂ ಹಾಂ
ಇದು ಮೇವಿಗೆಲ್ಲ, ಮನೆಗೆ.
ಹಾಂ ಹಾಂ ಹಾಂ
ಇದನ್ನು 500 ಕುರಿ ಸಾಕೋರಿದ್ರೆ ಅದನ್ನು 525, 525 ಗಂಡು 525 ಇಂಟು 17 ಮಾಡಿ ಸುಮಾರು 9,000 ಸ್ಕ್ವೇರ್ ಫೀಟ್ ಬರ್ತಿದ್ವು.
ಹಾಂ
ಸೊ 9ರಿಂದ 10,000.
ಹಾಂ ಹಾಂ ಹಾಂ
ಸೊ ನೀವು 10,000 ಸ್ಕ್ವೇರ್ ಫೀಟ್ ಅಂದರೆ ಸುಮಾರು 10 ಗುಂಟೆ ಜಾಗ ನಿಮ್ಮ ಹತ್ರ ಇರಬೇಕು ಮನೆ ಕಟ್ಟಕ್ಕೆ.
ಹ್ಞೂ ಹ್ಞೂ
ಇದು ಈ ಮನೆ ಕಟ್ಟೋದು ಬಿಟ್ಟು 5ರಿಂದ 6 ಎಕರೆ ನೀವು ಮೇವು ಬೆಳ್ಕೊಳಕ್ಕೆ ಜಾಗ ಇರಬೇಕು, ನೀರಿನ ವ್ಯವಸ್ಥೆ ಇರಬೇಕು. ಇಲ್ಲ ಅಂದರೆ ನೀವು ಮೇವು ಖರೀದಿ ಮಾಡ್ತೀರಿ ಅಂದರೆ ಅದಕ್ಕೆ ಅವಕಾಶ ಇರಬೇಕು.
ಹಾಂ
ಈ ಎಲ್ಲವೂ ರೂಪ ನಿಮ್ಮ ಯೋಜನೆಯ ರೂಪುರೇಷೆ ಏನಿರ್ತಾವೆ ಪ್ರೊಜೆಕ್ಟ್ನಾಗ ಡೀಟೇಲ್ಸ್ ಅದರೊಳಗೆ ಬರ್ತಾವೆ ಇವು.
ಹಾಂ ಹಾಂ ಹಾಂ. ಇದು ಒಂದು. ಎರಡನೇದು, ಇದೆಲ್ಲ ಬ್ಯಾಂಕ್ದವ್ರ ಕಡೆ ಹೋಗಿ ಅವರ ಅಪ್ರೋಚ್ ಆಗ್ಬೇಕು ಸರ್.
ನೀವೇ ಬ್ಯಾಂಕ್ನವ್ರಿಗೆ ಹೋಗಿ ಅವ್ರನ್ನ ಸಂಪರ್ಕಿಸಿ ನಿಮಗೆ ಈ ಯೋಜನೆಯಲ್ಲಿ ನಾವು ಈಗಾಗಲೇ ನಮ್ಮ ಜಿಲ್ಲಾ ಮಟ್ಟದಲ್ಲಿ DLRC meeting ಅಂತ ಇರುತ್ತೆ.
ಹ್ಞೂ
ಅಲ್ಲಿ ಲೀಡ್ ಬ್ಯಾಂಕ್ ಮ್ಯಾನೇಜರು ಮತ್ತು ಆ ಬ್ಯಾಂಕ್ಗಳ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಬಂದಿರ್ತಾರೆ.
ಹ್ಞೂ ಹ್ಞೂ
ನಾವು ಅವ್ರಿಗೆ ಈಗಾಗಲೇ ಇದನ್ನು ಹೇಳಿದ್ದೀವಿ, ಏನಂತ, ನಮ್ಮ ಜಿಲ್ಲೆಯಲ್ಲಿ ಇಷ್ಟು ನಾವು NLM EDP application ಬಂದಿದ್ದಾವೆ, ನೀವು ಆ ಎಲ್ಲ ಅಪ್ಲಿಕೇಶನ್ಗಳನ್ನು ಅದರ ಸಾಧಕ ಬಾಧಕಗಳನ್ನು ನೋಡಿ ತ್ವರಿತವಾಗಿ ವಿಲೇವಾರಿ ಮಾಡಿರಿ, ಅದನ್ನು ಇಟ್ಕೊಂಡು ಕುತ್ಕೋಬ್ಯಾಡ್ರಿ, ರೈತರಿಗೆ ಹೆಲ್ಪ್ ಆಗಬೇಕು.
ಹೇಳಿ ಹಾಂ. ಹ್ಞೂ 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 ಹಾಂ ಹ್ಞೂ
ಬಂಡವಾಳ ಬರೋದ್ರಿಂದ ಕ್ರೆಡಿಟ್ ಪ್ಲ್ಯಾನ್ನಲ್ಲಿ ನೀವು ದುಡ್ಡು ನಿಮ್ಮದು ಖರ್ಚಾಗ್ತಾ ಇಲ್ಲ ಅಂದರೆ ಈ ಸಾಲವನ್ನು ಈ ಹೈನುಗಾರಿಕೆ ಉದ್ಯಮಕ್ಕೆ ಕೊಡಮಾಡಿದ್ದ, ಹೈನುಗಾರಿಕೆ ಮತ್ತು ಮಾಂಸದ ಇದರ ಉದ್ಯಮಕ್ಕೆ ನೀವು ಕೊಡಮಾಡಿದ್ದಾಗಿದ್ದರೆ ಕುರಿ ಮತ್ತು ಮೇಕೆಗೆ ಇದು ಈ ನಮ್ಮ ಎನಿಮಲ್ ಹಸ್ಬೆಂಡ್ರಿ ಸೆಕ್ಟ್ರನ್ನು ಅಭಿವೃದ್ಧಿ ಮಾಡೋಕ್ಕೆ ಸಹಾಯ ಆಗುತ್ತೆ.
ಹ್ಞೂ ಹ್ಞೂ
ಅದಕ್ಕೆ ನೀವು ಇದಕ್ಕೆ ಸಾಲ ಕೊಡ್ರಿ ಅಂಥೇಳಿ ನಾವು ಅವರಿಗೆ ಒತ್ತಾಯ ಮಾಡಿರ್ತೀವಿ. ಅವರು ನಾವು ಇದನ್ನು ಎಲ್ಲ ಇದನ್ನು ಪರಿಗಣಿಸಿ ಸಾಧ್ಯ ಇದ್ದಷ್ಟು ನಾವು ಧನಾತ್ಮಕವಾಗಿ ಅವರಿಗೆ ರೆಸ್ಪಾಂಡ್ ಮಾಡಿ ಕೊಡ್ತೀವಿ ಅಂಥೇಳಿ ನಮಗೆ ಭರವಸೆಯನ್ನು ನೀಡಿದ್ದಾರೆ ಅವರು.
ಅಂದ್ರೆ ಬ್ಯಾಂಕ್ದವ್ರು ಸಪೋರ್ಟ್ ಮಾಡ್ರೆ ಇದು ಯೋಜನೆ ಯಶಸ್ವಿ ಆಗಿಬಿಡ್ತೈತೆ.
ಹೌದು, ಬ್ಯಾಂಕ್ನವರು ನೀವು ಮತ್ತು ಬ್ಯಾಂಕಿನ ನಡುವಿನ ಉತ್ತಮ ಸಂಬಂಧ ಇದಕ್ಕೆ ಭಾಳ ಅವಶ್ಯಕ.
ಒಂದೇ. ಹಾಂ ಹಾಂ ರೈತರು ಯಾರ ರೈತರ ಬ್ಯಾಂಕ್ ಒಳ್ಳೆಯ ಸಂಬಂಧ ಇಟ್ಕೊಂಡಿರ್ತಾರೋ ಅವ್ರಿಗೆ ಈ ಯೋಜನೆ ತ್ವರಿತವಾಗಿ ಅವ್ರಿಗೆ ಅನುಭೂತಿಗೆ ಬಂದುಬಿಡ್ತೈತೆ ಅಂದಂಗೆ ಆತು ಸರ್.
ಹ್ಞೂ ಹ್ಞೂ ಹ್ಞೂ
ಹಾಂ, ಒಳ್ಳೆ ಸರ್. ಈಗ ಈ NMA ಇದು NLM EDP scheme ಐತಲ್ಲ ಸರ್, ಇದ್ರ ಫಲಾನುಭವಿಗಳು ನಿಮ್ಮ ವ್ಯಾಪ್ತಿಯೊಳಗೆ ಎಷ್ಟು ಜನ ಇದ್ದಾರೆ ಸರ್?
ಹ್ಞೂ ಈ ಅಲ್ಲ, 217 ಜನ ಅಪ್ಲಿಕೇಶನ್ ಹಾಕಿದಾರೆ.
ಅಂದ್ರೆ ಹಾಂ ಹಾಂ ಹಾಂ
ಅದರೊಳಗೆ ಬ್ಯಾಂಕ್ಗಳು ಸುಮಾರು 18 ಜನನ ಪಾಸ್ ಮಾಡಿ ನಮ್ಗೆ ಕಳ್ಸ್ಯಾರ.
18 ಜನ. ಹಾಂ, ಅಪ್ರೂವ್ಡ್.
18 ಜನ ಅಪ್ರೂವ್ಡ್ ಅವರು ಕಳ್ಸ್ಯಾರ.
ಹಾಂ ಹಾಂ ಹಾಂ
ಅದು ಬ್ಯಾಂಕ್ ನಿಮಗೆ ಇವ್ರಿಗೆ ಸಾಲ ಕೊಡ್ತೀವಿ ಅಂಥೇಳಿ ಲಿಖಿತವಾಗಿ ಕೊಟ್ಟಿಂದ ಅದು ಸ್ಟೇಟ್ ಇಂಪ್ಲಿಮೆಂಟಿಂಗ್ ಏಜೆನ್ಸಿ ಅಂದ್ರೆ ಬೆಂಗಳೂರಿಗೆ ರಾಜ್ಯ ಮಟ್ಟದ ಅನುಷ್ಠಾನ
ಹ್ಞೂ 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 ಕಮಿಟಿ ಒಂದೈತಲ್ಲ.
ಈ ಏಜೆನ್ಸಿ ಅಂತ ಬೆಂಗಳೂರು ನಮ್ಮ ಎನಿಮಲ್ ಹಸ್ಬೆಂಡ್ರಿ ಡಿಪಾರ್ಟ್ಮೆಂಟ್ ಮಾಡಿರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅವರು ನಮಗೆ ಸ್ಥಳ ಪರಿಶೀಲನೆ ಮಾಡಿರಿ ಅಂತ ಕಳಿಸ್ತಾರೆ.
ಹ್ಞೂ
ನಾವು ಹೋಗಿ ಸ್ಥಳ ಪರಿಶೀಲನೆ ಮಾಡಿ ಅವರು ಈಗಾಗಲೇ ಅಪ್ಲೋಡ್ ಮಾಡಿದಂಥ ಎಲ್ಲ ಏನು ದಾಖಲಾತಿಗಳದಾವೆ ಅವು ಸರಿಯಾಗಿದಾವೆ ಇಲ್ಲ ಅಂತೇಳಿ ಪರಿಶೀಲನೆ ಮಾಡಿ ವರದಿ ಕೊಡ್ತೀವಿ.
ಹಾಂ
ಅದರ ನಂತರ ಅವರಿಗೆ ಸಬ್ಸಿಡಿ ಸಿಗಬೇಕು, ಸಹಾಯಧನ ಸಿಗಬೇಕು, ಅದನ್ನೆಲ್ಲ ಉನ್ನತ ಮಟ್ಟದ ಸಂಸ್ಥೆ ಒಂದಿರುತ್ತೆ ರಾಜ್ಯ ಮಟ್ಟದಲ್ಲಿ, ಅಲ್ಲಿಂದ ಮತ್ತೆ ಕೇಂದ್ರ ಇದಕ್ಕೆ ಹೋಗುತ್ತೆ.
ಹ್ಞೂ ಹ್ಞೂ
ಅವ್ರದ್ದು ಮೊದಲ ಸಬ್ಸಿಡಿ ಸ್ಯಾಂಕ್ಷನ್ ಲೆಟರ್ ಬರುತ್ತೆ, ಆಮೇಲೆ ಕಟ್ಟುವಾಗ ಮೊದಲ ಕಂತು ಕಟ್ಟೋದು ಮುಗಿದು ಎಲ್ಲ ಇಂಪ್ಲಿಮೆಂಟೇಷನ್ ಸ್ಟಾರ್ಟ್ ಆಗಿಂದ ಎರಡನೇ ಕಂತು ಸಹಾಯಧನ ಬಿಡುಗಡೆ ಆಗ್ತದೆ.
ಓ, ಮೊದಲನೇದಕ್ಕಂತೂ ಕಟ್ಟಕ್ಕೆ ಬಿಡುಗಡೆ ಮಾಡ್ತೀರಿ.
ಕಟ್ಟಾಕಿದ್ದಾಗ ಅವರು ಮೊದಲು ಸಾಲ ಬಿಡುಗಡೆ ಮಾಡಿಬಿಡ್ಬೇಕು ಬ್ಯಾಂಕ್ನವರು.
ಹ್ಞೂ ಹ್ಞೂ
ಮಾಡೀವಿ ಅಂಥೇಳಿ ನೀವು 50-60% ಆಗೈತೆ ಅಂತ ನಾವು ವರದಿ ಕೊಟ್ವಿ ಅಂದ್ರೆ ಅವರು ಮೊದಲೇ ಕಂತಿನ ಸಹಾಯಧನ ಬಿಡುಗಡೆ ಮಾಡ್ತಾರೆ.
ಹ್ಞೂ ಹಾಂ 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 ಕರೆಕ್ಟ್. ಈ ಪ್ರೊಸೆಸ್ ಸರ್ ಈಗ ಯಾರ್ಯಾರು ಸರ್ ಈಗ?
ನಮ್ಮಲ್ಲಿ ಫಲಾನುಭವಿಗಳ ಹೆಸರು ಕೇಳ್ತಾ ಇದ್ದೀರಾ?
ಹ್ಞೂ ಹೌದು ಹೌದು ಹೌದು.
ಒಂದು ಮೊರಬ ಗ್ರಾಮದ ಕಾಲ್ವಾಡವ್ರು ಏನಿದಾರಲ್ಲ, GI Kalwad ಅಂತಿದ್ದಾರೆ, ಗಂಗಪ್ಪ ಕಾಲ್ವಾಡ್ ಅಂತಿದ್ದಾರೆ.
ಜಯಕರಡು ಆ್ಯಸ್ ಎ ಹಾಂ ಅಲಿಯಾಸ್ ಮಂಜುನಾಥನ್.
ಹಾಂ, ಮಂಜು ಅವರು ಅತ್ಯಂತ ಯಶಸ್ವಿಯಾಗಿ ಇದನ್ನು ನಡೆಸ್ತಾ ಇದ್ದಾರೆ.
ಹ್ಞೂ ಹಾಂ
ಇದನ್ನು ಪ್ರಾರಂಭ ಮಾಡೋದಕ್ಕಿಂತ ಮೊದಲು ಒಂದು ಸಣ್ಣ ಪ್ರಮಾಣದಲ್ಲಿ ಕೋವಿಡ್ ಸಮಯದಾಗ ತಾವೇ ದುಡ್ಡನ್ನು ತೊಡಗಿಸಿ 100 ಕುರಿ ಘಟಕವನ್ನು ಅವರು ಸ್ಥಾಪಿಸಿದ್ರು.
ಹ್ಞೂ
ಅದರ ಕೆಳಗಡೆ ದೇಶಿ ಕೋಳಿನೂ ಸಾಕಿದ್ರು ಅವರು.
ಹ್ಞೂ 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 ಹಾಂ ಹಾಂ
ಅದರಿಂದ ಅವ್ರಿಗೆ ಲಾಭ ಬಂದಿದ್ದಕ್ಕೆ ಹೆಚ್ಚಿನ ಇದನ್ನು ಮಾಡಬೇಕು, ಅದನ್ನು ಮತ್ತು ಭಾರತ ಸರ್ಕಾರದ ಈ ರಾಷ್ಟ್ರೀಯ ಜಾನುವಾರು ಮಿಷನ್ ನಡಿ ಸಾಲ ತೊಗೊಂಡು ನಾವು ಮಾಡ್ಬೇಕಂತ ಹೇಳಿ ಅವರು ಈಗಾಗಲೇ ಅದರ ಪ್ರಯೋಜನ ಪಡ್ಕೊಂಡಿದ್ದಾರೆ.
ಅವ್ರ ಸಬ್ಸಿಡಿ ಅಮೌಂಟು ರಿಲೀಸ್ ಆಗೈತೆ ರೀ ಅವ್ರಿಗೆ.
ಸಬ್ಸಿಡಿ ಅಮೌಂಟ್ ಮೊದಲೇ ಕಂತು ರಿಲೀಸ್ ಆಗೈತೆ, ಎರಡನೇ ಕಂತಿಗೆ ಈಗಾಗಲೇ ನಾವು ಇನ್ಸ್ಪೆಕ್ಷನ್ ಮಾಡಿ ರಿಪೋರ್ಟ್ ಕೊಟ್ಟಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಅದರ ಜೊತೆಗೆ ಅವರಲ್ಲಿ ಈಗಾಗಲೇ ಎಷ್ಟು 500 ಇದನ್ನು ಮತ್ತು ದನ ಕುರಿಗಳನ್ನು ಸಾಕಿ ಅದರ ಪ್ರಯೋಜನ ಪಡೆದುಕೊಳ್ತಾ ಇದ್ದಾರೆ.
ಕುರಿ ಅದು ನೋಡೇವಿ ಬಿಡಿ ಸರ್, ಅದನ್ನು ವಿಸಿಟ್ ಮಾಡೇವಿ ಸರ್ ಅದಕ್ಕೆ.
ಹಂಗೆ ಕಲಘಟಗಿ ಮತ್ತು ಕುಂದಗೋಳದಲ್ಲಿನೂ 2 ಯೂನಿಟ್ ಈಗಾಗಲೇ ಕಟ್ಟಡ ಕಟ್ಟಿದ್ದಾರೆ ಅವರು.
ಹಾಂ, ಯಾರು ಸರ್ ಅವರು?
ಒಬ್ಬರು ಮೊಹಮ್ಮದ್ ಆಕಿಫ್ ದೋತೆಗಾರ್ ಅಂತ, ಇನ್ನೊಬ್ಬರು ಬಾಬು ಬೆಟಗೇರಿ ಅಂಥೇಳಿ, ಗುರುನಾಥ್ ಬಾರ್ಕೇರ್ ಅಂತ, ಅವರ ಇದರಲ್ಲೇ ಐತೆ ಅದು.
ದೋತೆಗಾರ. ಹಾಂ ಹಾಂ. ಆಮೇಲೆ ಹಂದಿ ಸಾಕಾಣಿಕೆ ನಿಮ್ಮಲ್ಲಿ ಯಾರು ಮಾಡ್ಯಾರ ಸರ್?
ಹಂದಿ ಸಾಕಾಣಿಕೆಗೆ 2 ಅಪ್ಲಿಕೇಶನ್ ಕೊಟ್ಟಿದ್ದಾರೆ. ಅವರು ಸಣ್ಣ ಪ್ರಮಾಣದಾಗ ಇದಾವ್ರಿ. ಅದನ್ನು ಅಲ್ಲಲ್ಲ, ಅವರು ತಮ್ಮ ಸ್ವಂತ ಬಂಡವಾಳದಲ್ಲಿ ಸುಮಾರು 50-40 ಹಂದಿಗಳನ್ನ ಇಟ್ಕೊಂಡು ಸಾಕ್ತಾ ಇದ್ದಾರೆ.
ಎಷ್ಟು ಲಕ್ಷದ ಅವರು? ಹ್ಞೂ ಹ್ಞೂ
ಈಗ ನಾವೇನು ಮಾಡ್ತಾಯಿದ್ದೀವಿ, ಇದು ಹಂದಿಗೆ 100+10 ಸ್ಕೀಮ್.
ಹ್ಞೂ
ಇದು 100 ಹೆಣ್ಣು ಹಂದಿ, 10 ಗಂಡು ಹಂದಿ ಕೊಡೋದು.
ಹಾಂ
ಅದರೊಳಗೆ ಈಗ ಇಬ್ಬರು ಅಪ್ಲೈ ಮಾಡಿದ್ದಾರೆ.
ಹ್ಞೂ
ಒಬ್ಬರು 30 ಲಕ್ಷಕ್ಕೆ ಮಾಡ್ಯಾರ, ಒಬ್ಬರು 60 ಲಕ್ಷಕ್ಕೆ.
ಹ್ಞೂ
ಅವ್ರದ್ದು ಇನ್ನೂ ಪ್ರಾಥಮಿಕ ಹಂತದೊಳಗೆ ಐತೆ.
ಹಾಂ ಹಾಂ
ಅದು ಎಲ್ಲ ರೀತಿಯ ಪ್ರೊಸೆಸ್ ಆಗಿಂದ ಎರಡನೇ ಸ್ಥಳ ಪರಿಶೀಲನೆ ಆಗಿಂದ ಸ್ಯಾಂಕ್ಷನ್ ಆಗುತ್ತೆ ಅವ್ರು.
ಒಳ್ಳೇದು. ಮೇವಿಗೆ ಯಾರು ಮಾಡ್ಯಾರ ಸರ್?
ಮೇವಿನ ನಮ್ಮಲ್ಲಿ ಯಾರೂ ಮಾಡಿಲ್ಲ ಜಿಲ್ಲೆಯೊಳಗೆ, ಬಾಗಲಕೋಟೆಯಲ್ಲಿ ಮಾಡಿದ್ದಾರೆ.
ಯಾರು ಮಾಡಿಲ್ಲ? ಹೌದನ್ರಿ? ಹಾಂ ಹಾಂ. ಈಗಾಗಲೇ ಹಂದಿ ಒಂದು ಯಾವುದೋ ಆ್ಯಕ್ಟಿವ್ ಹಂದಿ ಇದು ಐತಂದಿರಲ್ಲ ಸರ್, ಯಾವರಿಂದ ಸರ್?
ಅಲ್ಲ, ಅವರು ಸ್ವಂತ ಇದರಲ್ಲಿ ಮಾಡಿದ್ದು. ನಮ್ಮಲ್ಲಿ ಭಾಳಷ್ಟು ಹಂದಿ ಫಾರ್ಮ್ಗಳಿದ್ದಾವೆ.
ಹಾಂ
ಅದರಲ್ಲಿ ಕಲಘಟಗಿ ತಾಲೂಕದ ಈ ತಬ್ಕದ ಹೊನ್ನಳ್ಳಿ ಹತ್ರ ಒಂದು ಗ್ರಾಮ ಐತೆ, ದ್ಯಾವಕೊಂಡನಹಳ್ಳಿ ಅಂತ.
ಹಾಂ ಹಾಂ ಹಾಂ.
ಅಲ್ಲಿ ಹೋದ್ರೂ ಚೆನ್ನಾಗಿ ಸಾಕಿದಾರೆ ಅವರು. ಅದ್ರ ಜೊತೆಗೆ ಆಮೇಲೆ ಧಾರವಾಡದ ಸಮೀಪ ಎರಿಕೊಪ್ಪದ ಹತ್ರ ಒಂದಿದೆ.
ಕಲಘಟಗಿ ತಾಲೂಕು ಏನು ಸರ್ ಅದು? ಹಾಂ,
ನಮ್ಮದೇ ಆದ ತೆಗೂರು ಫಾರ್ಮಲ್ಲಿ ಒಂದು ನಾವು ಮರಿಗಳನ್ನು ಮಾಡಿ ಇಂಥವ್ರಿಗೆ ಕೊಡೋಕಂತನೇ ಅದು ಅವ್ರಿಗೆ ಅದಕ್ಕೆ ಸಾಕಷ್ಟು ಬೇಡಿಕೆ ಐತೆ, ಅದನ್ನು ಪೂರೈಸೋಕೆ ಆಗಕತ್ತಿಲ್ಲ ನಮಗೆ.
ರೆಡಿ ಇಟ್ಟಿದ್ದಾರೆ. ಹಾಂ ಹಾಂ ಹಾಂ. ಹೋ ಹೋ ಹೋ. ಹಂದಿಗೆ ವ್ಯಾಪಾರಕ್ಕೆ ಭಾಳ ಇದೈತ್ರಿ ಅದು, ಡಿಮಾಂಡ್ ಭಾಳ ಐತನ, ಲಾಭದಾಯಕ ಮತ್ತು ಡಿಮಾಂಡೇಬಲ್ ಅದು.
ಲಾಭದಾಯಕ, ಲಾಭದಾಯಕ. ಹಂದಿ ಲಾಭದಾಯಕ ಉದ್ಯಮ.
ಹಾಂ,
ಜನರಲ್ಲಿ ಅದರ ಬಗ್ಗೆ ಅದಕ್ಕೆ ಟ್ಯಾಬು ಅಂತ ಹೇಳ್ತೀವಿ.
ತಪ್ಪು ಅಭಿಪ್ರಾಯ ಐತೆ ಅಂದ್ರೆ
ನಮ್ಮಲ್ಲಿರೋ ಸ್ಟಿಗ್ಮಾ ಟ್ಯಾಬು ಸಲುವಾಗಿ ಹಂಗೆ ಅದು ಇನ್ನೂ ಸಾಕಷ್ಟು ಅದಕ್ಕೆ ಎಷ್ಟು ಇದು ಸಿಗಬೇಕೋ ಅಷ್ಟೊಂದು ಪ್ರೋತ್ಸಾಹ ಸಿಗ್ತಾಯಿಲ್ಲ.
ಹ್ಞೂ ಒಳ್ಳೆಯದು, ಒಳ್ಳೆಯ ಸರ್. ಇಲ್ಲಿವರೆಗೆ ರೈತರಿಗೆ ಅನುಕೂಲವಾಗುವಂಥ ಸರ್ಕಾರದ ಯಾವ್ಯಾವ ಯೋಜನೆಗಳದಾವು ಅವನ್ನೆಲ್ಲ ಹೇಳಿದ್ರಿ, ಮತ್ತು ಯಾವ ರೀತಿ ಅವರ ರೈತರು ಅದನ್ನು ಉಪಯೋಗ ತಕ್ಕೋಬೇಕು ಅನ್ನೋದ್ರ ಬಗ್ಗೆಯೂ ವಿವರಣೆ ಕೊಟ್ಟಿದ್ರಿ. ರೈತರ ವತಿಯಿಂದ ನಿಮಗೆ ತುಂಬ ಧನ್ಯವಾದಗಳು ಸರ್.
ತಮಗೂ ಧನ್ಯವಾದಗಳು.